So technology wise ಅಂದರೆ ನಮ್ಮ ನಮ್ಮ ಹಾಸ್ಪಿಟ್ಲಲ್ಲಿ ಡಯಾಗ್ನೋಸಿಸ್ ತನಕ ಡಯಾಗ್ನೋಸ್ದಿಂದ ಡಯಾಗ್ನೋಸಿಸ್ ತನಕದಿಂದ ಟ್ರೀಟ್ಮೆಂಟ್ ತನಕ ನಮ್ಮ ಹಾಸ್ಪಿಟ್ಲಲ್ಲಿ ಕಂಪ್ಲೀಟ್ಲಿ ಒಂದೇ ರೂಫಲ್ಲಿ, ಒಂದೇ ಹಾಸ್ಪಿಟ್ಲಲ್ಲಿ ಕವರ್ ಮಾಡೋ ಆ ಥರ ಟೆಕ್ನಾಲಜಿ ಇದೆ. ಅಂದರೆ ಫಾರ್ ಎಕ್ಸಾಂಪಲ್, ಈಗ ನಾನು ಸರ್ಜನ್ ಇರೋ ಕಾರಣದಿಂದ ನಮಗೆ ನಾವು ಟೆಕ್ನಾಲಜಿಯಲ್ಲಿ ಸರ್ಜಿಕಲಿ ನಾವು ಏನು ನೋಡ್ತೀವಿ ಅಂದರೆ, ನಮ್ಮ ಕಡೆ ಲೇಟೆಸ್ಟ್ ಇನ್ಸ್ಟ್ರೂಮೆಂಟ್ಸು, ಲೇಟೆಸ್ಟ್ ಟೆಕ್ನಾಲಜಿ ಇದೆನಾ ಅಂತ. ಫಾರ್ ಎಕ್ಸಾಂಪಲ್, ನಾವು ಲೇ ಪೈಲ್ಸು, ಫಿಸ್ಚುಲಾ ಅಂತ ಹೇಳ್ತಾ ಇದ್ದಾರೆ. ಅದು ಅದಕ್ಕೆ ನಾವು ಏನಾದ್ರು ಲೇಸರ್ ಸರ್ಜರಿ ಮಾಡ್ಬೋದಾ, ನಮ್ಮ ಕಡೆ ಲೇಸರ್ ಇದೆನಾ ಅಂತ ನೋ ನೋಡ್ತೀವಿ. ಸೊ ನಮ್ಮ ಹಾಸ್ಪಿಟ್ಲಲ್ಲಿ ಎಲ್ಲ ಇದೆ, ಲೇಸರ್ ಇದೆ. ಆ, ಬೇರೆ ಪ್ರಾಬ್ಲಮ್ ಸ್ಟೋನ್ ಅಂತ ಹೇಳಿದರು, ಗಾಲ್ ಬ್ಲಾಡರ್ ಸ್ಟೋನ್, ಗಾಲ್ ಬ್ಲಾಡರಲ್ಲಿ ಸ್ಟೋನ್ ಆಗ್ತದೆ. ಸೊ ಆ ಆ ಥರ ಟ್ರೀಟ್ಮೆಂಟಲ್ಲಿ ನಾವು ಲ್ಯಾಪ್ರೋಸ್ಕೋಪ್ ಅಂತ ಯೂಸ್ ಮಾಡ್ತೀವಿ. ಲ್ಯಾಪ್ರೋಸ್ಕೋಪ್ ಅಂದರೆ ಸ್ಮಾಲ್ ಹೋಲ್ ಹಾಕ್ಬಿಟ್ಟು, ಕ್ಯಾಮ್ರಾ ಹಾಕ್ಬಿಟ್ಟು ಸರ್ಜರಿ ಮಾಡ್ತೀವಿ. ಸೊ ಓಪನ್ ಸರ್ಜರಿ ಆಗ್ತಾ ಇಲ್ಲ ಇತ್ತೀಚೆಗೆ, ಯಾರೂ ಓಪನ್ ಸರ್ಜರಿ ಮಾಡ್ಕೊಳ್ಳಲ್ಲ. ಸೊ ಅದು ಟೆಕ್ನಾಲಜಿ ಅಡ್ವಾನ್ಸ್ಮೆಂಟ್, ಅದು ಕೂಡ ನಮ್ಮ ಹಾಸ್ಪಿಟ್ಲಲ್ಲಿದೆ. ಲ್ಯಾಪ್ರೋಸ್ಕೋಪಿದಿಂದ ನಿಮ್ಗೆ ಎಂಥ ಡಿಸೀಸ್ ಇದ್ದರೂ ಕೂಡ ನಾವು ಲ್ಯಾಪ್ರೋಸ್ಕೋಪ್ದಿಂದನೇ ಟ್ರೀಟ್ಮೆಂಟ್ ಮಾಡ್ತೀವಿ. ಸೊ ಓಪನ್ ಸರ್ಜರಿ ತುಂಬ ರೇರ್ ರೇರ್ಲಿ ಬೇಕಾಗುತ್ತದೆ. ಆ್ಯಂಡ್ ಲೇಟೆಸ್ಟ್ ಈಗ ಅದಾದ ನಂತರ ನೆಕ್ಸ್ಟ್ ಸ್ಟೆಪ್ ಏನಂದರೆ, ಅದೇ ನಾನು ಹೇಳ್ತಾ ಇರೋದು ರೋಬೋಟಿಕ್ ಸರ್ಜರಿ ಅಂತ. ಅದು ಕೂಡ ಆ್ಯಸ್ಟರಲ್ಲಿ ರೋಬೋಟ್ ಮುಂಚೆದಿಂದನೇ ಇದೆ. ಸೊ ಆಲ್ ನಮ್ಮದು ಲೇಟೆಸ್ಟ್ ನಮಗೆ ನಮ್ಮ ನಮಗೆ ಟ್ರೀಟ್ ಪೇಷಂಟಿಗೆ ಟ್ರೀಟ್ಮೆಂಟ್ ಮಾಡೋದಕ್ಕೆ ಏನೇನು ಬೇಕಾಗ್ತದೆ ಡಯಾಗ್ನೋಸಿಸ್ ಪ್ಲಸ್ ಟ್ರೀಟ್ಮೆಂಟಲ್ಲಿ. ಡಯಾಗ್ನೋಸಿಸಲ್ಲಿ ನಿಮಗೆ ರೇಡಿಯಾಲಜಿದಿಂದ ಸಿ ಟಿ ಸ್ಕ್ಯಾನ್ ಇದೆ, ಎಮ್ ಆರ್ ಐ ಇದೆ, ಗ್ಯಾಸ್ಟ್ರೋಎಂಟ್ರಾಲಜಿ ಎಂಡೋಸ್ಕೋಪಿ ಇದೆ, ಕೊಲೊನೋಸ್ಕೋಪಿ ಇದೆ, ಅಲ್ಟ್ರಾಸೌಂಡ್ ಇದೆ, ಯು ಎಸ್ ಅಂತ ಎಲ್ಲ ಆಲ್ ಲೇಟೆಸ್ಟ್ ನಿಮಗೆ ಫಾರ್ ಅ ಪೇಷಂಟ್ ಏನೇನು ಬೇಕಾಗ್ತದೆ ಅದು ಎಲ್ಲ ಒನ್ ರೂಫಲ್ಲೇ ಇದೆ ನಮ್ಮ ಕಡೆ.
ಮತ್ತು ಡಾಕ್ಟ್ರುಗಳಿಗೆ ಯಾವ ರೀತಿ ಟ್ರೈನಿಂಗ್ ಕೊಡ್ತೀರಾ ಬಂದಾಗ?
ಹಾಂ, ಸೊ ಕರೆಕ್ಟ್. ಸೊ ಈಗ ನೀವು ಅಪ್ಡೇಟೆಡ್ ಇರೋದು ಡಾಕ್ಟರ್ಗೆ ಒನ್ ಆಫ್ the ways. ನಾವು ಅಪ್ಡೇಟೆಡ್ ಹೆಂಗಿರ್ತೀವಿ ಅಂದ್ರೆ, ರೆಗ್ಯುಲರ್ಲಿ ನಾವು C M E C M E ಅಂತ ಅಟೆಂಡ್ ಮಾಡ್ತೀವಿ. ಕಂಟಿನ್ಯೂಡ್ ಮೆಡಿಕಲ್ ಎಜುಕೇಷನ್ ಅಂತ ಇರ್ತದೆ, ಸಿ ಎಮ್ ಇ ಅಂತ. ಸೊ ನಾವು ಡಾಕ್ಟರ್ಸು ಡಿಗ್ರಿ ಆದ ನಂತರ, ಪ್ರಾಕ್ಟೀಸಲ್ಲಿ ಬಂತ ಬಂದಾದ ನಂತರ ಎವ್ರಿ ರೆಗ್ಯುಲರ್ಲಿ ನಾವು ಸಿ ಆಲ್ ಡಾಕ್ಟರ್ಸ್ ನಮ್ಮ ನಮ್ಮ ಸ್ಪೆಷಾಲಿಟಿದು ಸಿ ಎಮ್ is attend ಮಾಡ್ತಾ ಇರ್ತೀವಿ. ಸೊ ಆ ಸಿ ಎಮ್ ಇಯಲ್ಲಿ ನಮಗೆ ಗೊತ್ತಾಗ್ತದೆ ಈ ಇದರಲ್ಲಿ ಚೇಂಜಸ್ ಏನಾಗ್ತಾ ಇದೆ, ಇದು ಇದು ಮುಂಚೆ ಈ ಥರ ಕರೆಕ್ಟ್ ಇರ್ತಾ ಇತ್ತು, ಈಗ ತಪ್ಪಾಗ್ತಾ ಇದೆ. ಈ ಥರ ನಾವು regularly C M is attend ಮಾಡಿ ಅಪ್ಡೇಟೆಡ್ ಇರ್ತೀವಿ. So that is a process of every doctor. ನಾವು ಔಟ್ಡೇಟೆಡ್ ಮೆಡಿಸಿನ್ಸು, ಔಟ್ಡೇಟೆಡ್ ಸರ್ಜರಿ ಮಾಡೋಕ್ಕಾಗಲ್ಲ. ಸೊ ಯಾಕಂದರೆ ಔಟ್ಡೇಟೆಡ್ ಕಾರ್ಸ್ ಈಗ ನಿಮಗೆ ಕಾಣಲ್ಲ ರೋಡಲ್ಲಿ. ಸೊ ನಾವು ಕೂಡ ರೆಗ್ಯುಲರ್ಲಿ ಅಪ್ಡೇಟೆಡ್ ಇರಬೇಕಾಗ್ತದೆ. So once in six months, once in three months ನಾವು ಸಿ ಎಮ್ ಇ ಅಟೆಂಡ್ ಆಗ್ತಾ ಇರ್ತೀವಿ. ಏನಾದರೂ ಚೇಂಜಸ್ ಆಗ್ತಾ ಇದೆ, ನಾನು ಟ್ರೀಟ್ಮೆಂಟ್ ಮಾಡೋದು ಕರೆಕ್ಟಾ ಅಥವಾ ನಂದು ಔಟ್ಡೇಟೆಡ್ ಆಗಿಬಿಟ್ಟಿದೆ, ಏನೋ ಹೊಸದು ಬಂದಿದೆ, ನಾನು ಅದನ್ನು ಕಲ್ಕೋಬೇಕು, ಈ ಥರ ಎಲ್ಲ ನಾವು ಆ್ಯಸ್ ಡಾಕ್ಟರ್ಸ್ ರೆಗ್ಯುಲರ್ಲಿ ನಾವು ಮಾಡ್ತಾ ಇರ್ತೀವಿ. ಸೊ that ನಮಗೆ ಪೇಷಂಟ್ಗೆ ಲೇಟೆಸ್ಟ್ ಏನು ಟೈ ಟೆಸ್ಟೆಡ್ ಇದೆ, ಲೇಟೆಸ್ಟ್ ಏನಿದೆ ಅದು ನಾವು ಪೇಷಂಟಿಗೆ ಕೊಡಬೇಕು ಅಂತ.